ಪಂಚಾಯತಿ ಸುತ್ತ ಬಾರ್ಗಳು ಪರ್ಮಿಷನ್ ಕೊಟ್ಕೊಂಡಿದ್ದೀರಾ, ಮನೆಗಳಲ್ಲಿ ಮಾಡಕ್ಕೆ ಏನ್ ಪರ್ಮಿಷನ್ ಇದೆಯಾ? ಎಲ್ ಮಾಡ್ತಾರೆ ಮನೆಗಳಲ್ಲಿ? ಯಾಕೆ ಬಂದಿಲ್ಲ ಅಬ್ಕಾರಿ ಅವರು? ಕರ್ಸಿ ದಯವಿಟ್ಟು ಅಬ್ಕಾರಿ ಅವ್ರನ್ನ, ಕಂದಾಯ ಇಲಾಖೆಯವ್ರನ್ನ ಕರೆಸ್ಬೇಕು, ಕರ್ಸಿ.
ಹೆಸರುಗಲ್ಲ, ಹೆಸರು ಮಾಡ್ತಾ ಇರೋದು ಮೀಟಿಂಗ್ ಹೆಸರು ಮಾಡ್ತಾ ಇರೋದು. ಅಧಿಕಾರಿಗಳು ಇಲ್ದ ಮೇಲೆ ಏನಕ್ಕೆ ಮೀಟಿಂಗ್ ಮಾಡ್ತಾ ಇದ್ದೀರಿ ನೀವು? ಏನ್ ಮಾಡ್ತೀರಿ ಮೀಟಿಂಗ್?
ಹೆಂಗ್ ಮಾಡ್ತಿದ್ದೀರಾ ಮೀಟಿಂಗ್ ನೀವು? ತಹಸೀಲ್ದಾರ್ ಇದ್ರೆ ತಹಸೀಲ್ದಾರ್ anekal ನೀವು ನೋಡಿದ್ರೆ ಇಲ್ಲಿದ್ದೀರಾ, ಹೆಂಗ್ ಮಾಡ್ಬೇಕಿತ್ತ ಮೀಟಿಂಗು?
ಅಧಿಕಾರಿಗಳು ಇಲ್ದಿದ್ಮೇಲೆ ಏನಕ್ಕೆ ಮೀಟಿಂಗ್ ಮಾಡ್ತಾ ಇದ್ದೀರಿ ನೀವು? ಯಾವ ಕ್ವಶನ್ ಮೀಟಿಂಗ್ ಮಾಡ್ತಾ ಇದ್ದೀರಿ ನೀವು?
ಈ ಆಫೀಸಿಂದ ಯಾರು ಬಂದಿದ್ದಾರೆ ಸರ್? ಗ್ರಾಮ ಠಾಣೆಗಳಲ್ಲಿ ಎಲ್ಲ ಈ ಖಾತೆಗಳು ಆಗ್ತಾ ಇದಾವೆ. ಈಗ ಆಫೀಸಿಂದ ಯಾರು ಬಂದಿದ್ದಾರೆ? ನಮಗ್ ಮೇನ್ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಮೇನ್ ಆಫೀಸು ತಾಲೂಕ್ ಮಟ್ಟದಲ್ಲಿ ತಾಲೂಕ್ ಪಂಚಾಯತಿ ಕಚೇರಿ, ತಾಲೂಕ್ ಪಂಚಾಯತಿ ಕಚೇರಿಯಿಂದ ಯಾರು ಬಂದಿದ್ದಾರೆ?
ಮಾಡ್ರಿ, ಇನ್ನೊಂದ್ ದಿವಸ ಮಾಡ್ರಿ, ಎಲ್ಲಾರನ್ನೂ ಕರ್ದ್ಬಿಟ್ಟು ಇನ್ನೊಂದ್ ದಿವಸ ಮೀಟಿಂಗ್ ಮಾಡ್ರಿ.
ನೀವು ಬರೀ ರೇಷ್ಮೆ ಇಲಾಖೆನಲ್ಲಿ ಒಂದೇ ಒಂದು ರೇಷ್ಮೆ ಬೆಳೆಗಾರರು ನಮ್ಮ ಪಂಚಾಯತಿ ವ್ಯಾಪ್ತಿಲಿಲ್ಲ. ರೇಷ್ಮೆ ಇಲಾಖೆಯವರು ಮಾಹಿತಿ ಕೊಡಿಸಿದ್ದೀರಾ.
ಏನಕ್ಕ?
ಕೃಷಿ ಇಲಾಖೆ ಮಾಹಿತಿ ಉಪಯೋಗ ಆಗಿದೆ. ಸರ್ಕಾರಿ ಶಾಲೆ ಅವ್ರನ್ನ ಕರೆಸಿದ್ದೀರಾ. ಸರ್ಕಾರಿ ಶಾಲೆಗಳಲ್ಲಿ ಏನ್ ನಡೀತೆ ಅದ್ ನಡೀತಾ ಇರುತ್ತೆ. ಇದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂಡು ನಮ್ಮನ್ನ ಯಾಕೆ ಕುಂಡಿಸ್ಕೊಂಡಿದ್ದೀರಾ? ದಯವಿಟ್ಟು ಮುಖ್ಯವಾಗಿ ಬೇಕಾಗಿರೋ ಅಧಿಕಾರಿಗಳನ್ನ ಕರೆಸಿ. ಇಲ್ಲ ಗ್ರಾಮ ಸಭೆಯನ್ನ ಬ್ಯಾನ್ ಮಾಡಿ ಮತ್ತೊಂದಿನ ಗ್ರಾಮ ಸಭೆ ಮಾಡಿ. ಇಲ್ಲಾಂದ್ರೆ ನಿಜವಾಗ್ಲೂ ನಾವು ಮೇಲಧಿಕಾರಿಗಳಿಗೆ ಗ್ರಾಮಸ್ಥರೇ ಕಂಪ್ಲೇಂಟ್ ಬರೀತೀವಿ. ಗ್ರಾಮಸ್ಥರೇ ನಿಜವಾಗ್ಲೂ ಕಂಪ್ಲೇಂಟ್ ಬರೀತೀವಿ. ಏನ್ ಗ್ರಾಮ ಸಭೆಗೆ ಒಂದು ಅರ್ಥ ಬೇಡವಾ?
ಉತ್ತರ
ಮಾಹಿತಿ
ಕೊಡ್ತಾರೆ? ಉತ್ತರ ಕೊಡ್ತಾರಾ?
ಪಿ ಡಬ್ಲ್ಯೂ ಡಿ ಅವ್ರು ಬಂದಿದಾರಾ?
ಆಫೀಸರ್ ನೀವೇ ಕೊಡಕ್ಕಾಗಲ್ಲ, ಇನ್ನೇನ್ ಮಾಡ್ತೀರಿ ನೀವು ಅವಾಗ?
ಹಳ್ಳಿ ರಸ್ತೆಗಳೆಲ್ಲ ಅದ್ಗೆಟ್ಟಾಗಿದೆ. ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವ್ರು ಬಂದಿದಾರಾ? ನಿಮ್ಗೆ ರಸ್ತೆ ಮಾಡ್ಕೊಡಿ ಅಂತ ಕೇಳಿದ್ರೆ ನಮ್ ವ್ಯಾಪ್ತಿಗೆ ಬರಲ್ಲ ಅಂತೀರಾ. ಸಂಬಂಧಪಟ್ಟ ಇಲಾಖೆಯವ್ರು ಇದ್ರೆ ಅಲ್ವಾ ನಾವು ಗ್ರಾಮ ಸಭೆಯಲ್ಲಿ ಪ್ರಶ್ನೆ ಮಾಡೋದು.
ಅಕ್ಕಿ ಕೊಡುವಾಗ ಎರಡೆರಡು ದಿನ ಕೊಟ್ಬಿಟ್ಟು ಹೋಗ್ಬಿಟ್ರೆ ಸರ್ವರ್ ಬರಲ್ಲ, ಸರ್ವರ್ ಬರಲ್ಲ ಜನ ಬಿಸಿಲಲ್ಲಿ ನಿಂತು ಸಾಯ್ಬೇಕಾ? ಏನು ಅಷ್ಟೊಂದು ಅಧಿಕಾರ ನಿಮ್ಗೇನು ತಗೊಂಡಿಲ್ಲ ರೆಸ್ಪಾನ್ಸಿಬಲ್? ಹಾ, ಅಕ್ಕಿ ಕೊಡುವಾಗ ನಾಲ್ಕು ನಾಲ್ಕು ದಿನ ಕೊಡಕ್ಕೆ ಒಂದೊಂದು ಊರಿಗೆ ಎರಡೆರಡು ದಿನ ಕೊಟ್ಬಿಟ್ಟು ಹೋಗ್ಬಿಟ್ಟು ಸರ್ವರ್ ಇಲ್ಲ ಸರ್ವರ್ ಇಲ್ಲ, ಬಿಸಿಲಲ್ಲಿ ನಿಂತು ಸಾಯ್ಬೇಕಾ ಜನಗಳು? ಇದನ್ನು ರೆಸ್ಪಾನ್ಸಿಬಲ್ ತಗೊಂಡು ಪಂಚಾಯತ್ ಹೋಗ್ತಾ ಇಲ್ಲೇನ್ರಿ ನೀವು ಪಿ ಡಿ ಅವರಾಗೆ? ಸರ್ವರ್ ಇಲ್ಲ ಸರ್ವರ್ ಇಲ್ಲ ಅಂದ್ಬಿಟ್ಟು ಜನ ನಿಂತು ಸಾಯ್ತಾ ಇರ್ತಾರೆ. ನಾಲ್ಕು ನಾಲ್ಕು ದಿನ ಕೊಡ್ಬೇಕು ಒಂದೊಂದು ಊರಲ್ಲಿ, ಅದು ಮಾತ್ರ ಹೋಗ್ತಾ ಇಲ್ಲ ನಿಮ್ಗೆ.
ನೋಡಿ ಸರ್, ಎತ್ತವನ್ನ ಮಗುನ, ಅಂಗವಿಕಲರ ಮಗು. ಈ ಮಗುಗೆ ಇಲಾಖೆನಲ್ಲಿ ಪೆನ್ಷನ್ ಬರ್ಬೇಕು. ಹತ್ತು ವರ್ಷದಿಂದ ಪೆನ್ಷನ್ ಬರ್ತಾ ಇಲ್ಲ. ಹೋಗ್ತಾರೆ ಬರ್ತಾರೆ, ನಡ್ಕೊಂಡು ಹೋಗೋ ಚೆನ್ನಾಗಿರೋ ಮಗುನ. ಇಲ್ಲಿಂದ ಬಸ್ ವ್ಯವಸ್ಥೆ ಇದೆಯಾ? ಎಷ್ಟು ಸತಿ ಎತ್ಕೊಂಡೋಗಿ ಎಷ್ಟು ಸತಿ ಎತ್ಕೊಂಡ್ ಬರ್ತಾರೆ ಅವರು? ಇಂಥ ಮಕ್ಕಳಿಗೆ ವ್ಯವಸ್ಥೆ ಕಲ್ಪಿಸೋಕೆ ಕಂದಾಯ ಇಲಾಖೆಯವ್ರು ಇಲ್ಲಿರ್ಬೇಕು. ಯಾರು ಮಾಡ್ಕೊಡ್ತಾರೆ ಇದನ್ನ? ಒಂದ್ ಸ್ಕಾಲರ್ಶಿಪ್ಗೆ ಅಂದ್ಬಿಟ್ಟು ಒಂದ್ ಮಗು ಏನಾದ್ರು ಪೆನ್ಷನ್ ಇದು ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ರೆ ಲಕ್ಷ ಮೂವತ್ ಸಾವಿರ ಹಾಕ್ತಾರೆ. ಎಲಿಜಿಬಲ್ ಅಲ್ಲ. ಡಿಸೇಬಲ್ ಪೆನ್ಷನ್ಗೆ ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡಿದ್ರೆ ಒಂದೂವರೆ ಲಕ್ಷ. ಯಾವ ತರ ಅವ್ರು ಇನ್ಕಮ್ ಸರ್ಟಿಫಿಕೇಟ್ ತಗೊಂಡು ಅವ್ರು ಪೆನ್ಷನ್ ಮಾಡಿಸ್ಕೊಬೇಕು?
ಇವಾಗ ಊರ್ ಬಸ್ಸೇ ಬರಲ್ಲ.
ಸರ್, ಪಿ ಡಿ ಒ ಸರ್, ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಎಲ್ಲದಕ್ಕೂ ನೀವೇ ಉದಾಹರಣೆ ಆಗ್ತೀರಾ? ಇಲ್ಲ ಎಲ್ಲ ನೀವೇ ಉತ್ತರ ಕೊಡ್ತೀರಾ? ಪ್ರತಿಯೊಂದಕ್ಕೂ ನೀವೇ ಉತ್ತರ ಕೊಡ್ತೀರಾ?
ಇವಾಗ ಯಾವ ಇಲಾಖೆಗೆ ಬಂದಿದ್ದಾರೆ ಅದು ಹೇಳಿದ್ದಾರೆ. ಮಿಕ್ಕಿದ ಇಲಾಖೆಯವರು ನಾನು ಮುಂದಿನ ಇಲಾಖೆ.
ಅರ್ಜಿ ಕೊಡಲ್ಲ ನಾವು, ಅರ್ಜಿ ಕೊಡಲ್ಲ.
ಸರ್, ಮೂರು ವರ್ಷಕ್ಕಿಂತ ಅರ್ಜಿ ಕೊಟ್ಟಿದ್ದೀನಿ ಪಳ್ಳಿಪುರ ಗ್ರಾಮದಲ್ಲಿ. ಆಂಜನೇಯಪ್ಪನ ಮನೆ ಮುಂದೆ ಖಾತೆ ಮಾಡಿಸ್ಕೊಟ್ಟಿಲ್ಲ ಸರ್. ನಾನು ಸೀರಿಯಸ್ ಮಾತಾಡ್ತಾ ಇದ್ದೀನಿ ಸರ್, ನಮ್ಗೆ ಖಾತೆ ಮಾಡಿಕೊಟ್ಟಿಲ್ಲ. ಅರ್ಜಿ ಮೂರು ವರ್ಷದಿಂದ ಕೊಡ್ತಾ ಇದ್ದೀನಿ ಅರ್ಜಿ.
ಉಪಾಧ್ಯಕ್ಷ, ಇಲ್ಲಿ ಎಸ್ ಡಿ ಎಫ್ ಮನೆತನದಿಂದ ಹಿಂದಗಡೆ ರಾಜಣ್ಣ ಮನೆವರೆಗೂ ನೀರ್ ಬರ್ತಾ ಇಲ್ಲ, ನೀರ್ ಬರ್ತಾ ಇಲ್ಲ, ಆರು ತಿಂಗಳಾಗಿದೆ.
ಅಲ್ಲ ಸರ್,
ಈ ಕಡೆ ಈ ಕಡೆ ಕೇಳಿ, ಐದು ನಿಮಿಷದಲ್ಲಿ ಮಾತಾಡಿದ್ದೀನಿ. ಒಂದ್ ಐದು ನಿಮಿಷ ಬೇರೆಯವ್ರಿಗೆ ಅವಕಾಶ ಕೊಡ್ರಿ, ಆಮೇಲೆ ಮಾತಾಡೋಣ. ಅಬಕಾರಿದು
ಸರ್, ಮಧು ಸರ್, ಮಧು ಸರ್, ಕಂದಾಯ ಇಲಾಖೆ ಒಬ್ಬರೇ ಬಂದ್ರೆ ಆಗಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬರ್ಬೇಕು.
ಈಗ ಈಗ ಒಂದ್ ನಿಮಿಷ ಇರಿ ಸರ್. ಇಲ್ಲಿ ನೀವು ಕೇಳ್ತಾ ಇರೋದು ತುಂಬಾ ಉತ್ತಮ ಕ್ವಶನ್ಸ್.
ಫುಡ್ ಡಿಪಾರ್ಟ್ ಫುಡ್ ಡಿಪಾರ್ಟ್ಮೆಂಟ್ ಬರ್ಬೇಕು, ಫುಡ್ ಡಿಪಾರ್ಟ್ಮೆಂಟ್ ಬರ್ಬೇಕು, ಪಿ ಡಬ್ಲ್ಯೂ ಬರ್ಬೇಕು.
ಈಗ ಸರ್, ನಾನು ಮಾತಾಡ್ತಾ ಇದ್ದೀನಿ, ಒಂದ್ ನಿಮಿಷ ಇರಿ.
ಮೆಂಬರ್ ಆಗಿದ್ಯಾ? ಒಂದ್ ಮೆಂಬರ್ ಆಗಿದೆ, ಕುತ್ಕೊಂಡು ನೀರ್ ಕೇಳ್ತಾ ಇದೆಯಾ? ಅದೇನ್ ವಿಚಾರ ಅಂತ ಕುತ್ಕೋ ಒಂದ್ ನಿಮಿಷ.
ಶ್ರೀನಿವಾಸ್ ಸರ್, ಈ ಕಡೆ ಕೇಳಿ. ನೀವು ಮೊದಲನೇ ಹಂತದಲ್ಲೇ ಗ್ರಾಮ ಸಭೆ ಶುರುವಾದಾಗಲೇ ಈ ತರ ಮಾಡ್ಬಿಟ್ಟಿದ್ರೆ ಇಷ್ಟು. ಈಗ ನಿಮ್ಗೆ ಏನ್ ಬೇಕೋ ಎಲ್ಲ ವ್ಯವಸ್ಥೆ ಮಾಡೋಣ, ದಯವಿಟ್ಟು ಕೂತ್ಕೊಳ್ಳಿ. ಈಗೆಲ್ಲ ಅಂತ ಮುಕ್ತಾಯ ಅಂತ ಬಂದಾಗ ಈ ತರ ಎಲ್ಲಿ
ಬರ್ತಾರೆ ಅಂತಂದ್ರೆ ಅಣ್ಣ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಇರಿ, ಸೈಲೆಂಟ್ ಆಗಿರಿ. ಬರ್ತಾರೆ ಬರ್ತಾರೆ ಅಂತ ಕೇಳ್ತಾ ಇದೀರಲ್ಲ, ಫಸ್ಟ್ ಕೇಳ್ಬೇಕಾಗಿತ್ತು ಅಂತಿದ್ರಲ್ಲ, ಫಸ್ಟ್ ಇಂತಿಂತ ಇಲಾಖೆ ಅವ್ರು ಬಂದಿದ್ದಾರೆ, ಇಂತಿಂತ ಇಲಾಖೆ ಅವ್ರು ಬಂದಿಲ್ಲ ಅಂತ ಹೇಳ್ಬೇಕಾಗಿರೋದು ಯಾರ್ ಜವಾಬ್ದಾರಿ? ಯಾರ್ ಜವಾಬ್ದಾರಿ ಹೇಳ್ಬೇಕಾಗಿದ್ದು? ಇವತ್ತು ಇಪ್ಪತ್ತೊಂದು ಇಲಾಖೆ ಇಷ್ಟೇ ಇಲಾಖೆ ಅವ್ರು ಬಂದಿರೋದಂತ ಇನ್ಫಾರ್ಮ್ ಮಾಡ್ಬೇಕಾಗಿರೋದು ಯಾರ್ ಜವಾಬ್ದಾರಿ?
ಅವ್ರಿಗೆ ಸ್ವಾಗತ ಕರೆಯೋಗ್ರ ಕೇಳಿಸ್ಕೊಂಡ್ರೆ ಇಲ್ವಾ ಯಾವ ಇಲಾಖೆ ಬಂದಿದೆ ಅಂತ?
ಯಾವ ಇಲಾಖೆಗೆ ಅವ್ರು ಸ್ವಾಗತ ಕರೆದಿಲ್ಲ, ಅಧಿಕಾರಿಗಳು ಬಂದಿದ್ದಾರೆ ಅಂತ ಕರೆದ್ರು ಅಷ್ಟೇ. ಓವರ್ ಆಲ್ ಸ್ವಾಗತ ಅಷ್ಟೇ, ಹೆಸರು ಈ ಇಲಾಖೆ ಆ ಇಲಾಖೆ ಏನೂ ಇಲ್ಲ, ಓವರ್ ಆಲ್ ಸ್ವಾಗತ ಕರೆದಿರೋದು. ಇಲಾಖೆಗಳು ಬಂದಿದ್ರೆ ಏನಕ್ಕೆ ಸುಮ್ಮನೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಾ? ಲಾಸ್ಟ್ ಇಯರ್ ಗ್ರಾಮ ಸಭೆಯಲ್ಲಿ ಶೋಕಾಸ್ ನೋಟ್ ಕೊಟ್ಟಿದ್ದಿದ್ರೆ ಈ ವರ್ಷ ಗ್ರಾಮ ಸಭೆಗೆ ಅಧಿಕಾರಿಗಳು ಬರ್ತಾ ಇದ್ರು. ಹೋದ ವರ್ಷನೂ ಇದೇ ಕಥೆನೆ.
ಈಗ ಶ್ರೀನಿವಾಸ್ ಸರ್, ಸರ್
ಪಿಡಬ್ಲ್ಯೂಡಿ, ಅಬಕಾರಿ, ಆಹಾರ, ಕಂದಾಯ,
ಕಂದಾಯ ಒಂದು, ಅಬಕಾರಿ,
ಅಬಕಾರಿ, ಆಹಾರ, ಫುಡ್ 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 ಡಿಪಾರ್ಟ್ಮೆಂಟ್ ಅವರು,
ಫುಡ್, ಆಮೇಲೆ ಮೂರ್ ಬಂದ್ರೆ ಸಾಕ?
ಪಿಡಬ್ಲ್ಯೂಡಿ ಪಿಡಬ್ಲ್ಯೂಡಿ
ಪಿ ಡಬ್ಲ್ಯೂ ಡಿ ಏನು ವಿಚಾರ ಹೇಳಿ?
ಗ್ರಾಮಗಳಲ್ಲಿ ಒಳಗಡೆ ಕಂಪ್ಯೂಟರ್ ಕೆಲಸ ರೊಟ್ಟಿಗಳು ಸರಿ ಇಲ್ಲ, ಗ್ರಾಮ ಪಂಚಾಯತಿ ಅದನ್ನು ಮಾಡೋಕ್ಕಾಗಲ್ಲ. ಹಳ್ಳಿ ರಸ್ತೆಗಳನ್ನ ಮಾಡಬೇಕಾಗಿರೋ.